ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ, ಮೊದಲ ಬಾರಿಯೇ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಹಲವಾರು ಕನಸುಗಳನ್ನ ಇಟ್ಕೊಂಡಿರುವಂತಹ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯ ಪ್ರಸ್ತುತ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರತ್ನಾಕರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ಸ್ವಾಗತ. ನಮಸ್ತೆ.
ಸರ್, ಹೇಗಿದ್ದೀರಾ?
ಹಾಗೆ
ರತ್ನಾಕರ್ ಶೆಟ್ಟಿ ಅವರೇ, ಮೊದಲ ಬಾರಿ ಸದಸ್ಯರಾಗಿ ಈಗ ಮೊದಲ ಬಾರಿಯೇ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿ ಕೆಲ ದಿನಗಳ ಹಿಂದೆ ನೀವು ಆಯ್ಕೆಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹೌದು. ಮೊದಲನೇದಾಗಿ ನಿಮಗೆ ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ
ಯಾಕೆ ಅಂತ ಹೇಳಿದ್ರೆ, ನಾನು ಕೌನ್ಸಿಲ್ ಆಗಬೇಕು ಅಂತ ಹೇಳಿ ಸಾಮಾನ್ಯ ಒಂದು ಹತ್ತು ಹದಿನೈದು ವರ್ಷದಿಂದ ಕನಸ್ಕೊಂಡಿದ್ದೆ.
ಓಕೆ
ಯಾಕೆ ಅಂತ ಹೇಳಿದ್ರೆ, ನನ್ನ ಗುರುಗಳಾದ ಆ ಆ ಭಾಗದ ಬಿ ರವೀಂದ್ರ ಶೆಟ್ಟಿಯವರು ಸಾಮಾನ್ಯ ಒಂದು ಹತ್ತು ಹತ್ತು ಸಾರಿ ಕೌನ್ಸಿಲ್ಗಳಾಗಿ ಹಾಗೂ ನಾಲ್ಕು ಐದು ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಅವರಿಗೆ ಅವರ ಶಿಷ್ಯ ನಾನು.
ಹ್ಞೂ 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 ಓಕೆ
ಬಿ ರವೀಂದ್ರ ಶೆಟ್ಟರು ಅಂದರೆ ನಾವು ಯಾವತ್ತೂ ಅವರು ನಮ್ಮ ಏರಿಯಾದಲ್ಲೇ ನಿಲ್ತಿದ್ರು, ನಮ್ಮ ಏರಿಯಾದಲ್ಲೇ ನಿಂತು ಗೆಲ್ತಾಯಿದ್ರು, ಗೆಲ್ಲಿಸ್ತಿದ್ವಿ.
ಓಕೆ
ಅದಾದ ತಕ್ಷಣ ನಮಗೊಂದು ಸಾಮಾನ್ಯ ಒಂದು ಐದು ಬಾರಿ ನಮಗೆ ಒಂದು ನಮ್ಮ ನಿಲ್ಲಲಿಕ್ಕೆ ಒಂದು ಕ್ಯಾಟಗಿರಿ ಅನ್ನೋದು ಒಂದು ಬರುತ್ತಲ್ಲ, ಅದು ಬಂದಿರಲಿಲ್ಲ.
ಓಕೆ ಓಕೆ
ಹಾಗಾಗಿ ನಮಗೆಲ್ಲೂ ನಿಲ್ಲಲಿಕ್ಕೂ ಜಾಗನೂ ಇರಲಿಲ್ಲ.
ಓಕೆ
ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಜನರಲ್ ಬಂತು. ಜನರಲ್ಲಿಂದ ನಾನು ನಿಂತು ಗೆದ್ದೆ.
ಹ್ಞೂ ಓಕೆ
ಗೆದ್ದವಾಗ ನನಗೆ ಜನಗಳು ನನ್ನ ಮೂರನೇ ವಾರ್ಡು ಬೆಟ್ಟಮಕ್ಕಿ ಅಂತೇಳಿ ಮೂರನೇ ವಾರ್ಡಿನ ಜನಗಳು ನನಗೆ ಆಶೀರ್ವಾದ ಮಾಡಿದ್ರು.
ಎಸ್
ಅವರಿಗೆ ನಾನು ಪ್ರಪ್ರಥಮವಾಗಿ ನಾನು ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಮೊದಲ ಬಾರಿ ಸದಸ್ಯರಾದಾಗಲೇ ಈಗ ನೀವು ಅಧ್ಯಕ್ಷರಾಗಿರುವಂಥದ್ದು, ವೈಯಕ್ತಿಕವಾಗಿ ರತ್ನಾಕರ್ ಶೆಟ್ಟಿ ಅವರಿಗೆ ಎಷ್ಟು ಖುಷಿ ಇದೆ?
ನನಗೆ ಅಧ್ಯಕ್ಷರಾಗಿ ತುಂಬ ಖುಷಿ ಇದೆ. ನಾನು ಅಧ್ಯಕ್ಷರಾಗ್ತೀನಿ ಅನ್ನೋದೇ ನನಗೆ ಗೊತ್ತಿರಲಿಲ್ಲ.
ಓಕೆ ಹ್ಞೂ
ಆ ದೇವರಿಚ್ಛೆ ಮತ್ತು ನನ್ನ ಮತದಾರ ಇಚ್ಛೆ, ಅದಕ್ಕೆಲ್ಲರದಕ್ಕೂ ಕಾರಣ ನನ್ನ ಹಿರಿಯರಾದಂಥ ಕಿಮ್ಮನೆ ರತ್ನಾಕರ್ ಸರ್ ಅವರು.
ಓಕೆ
ಕಿಮ್ಮನೆ ರತ್ನಾಕರ್ ಸರ್ ಅವರು ಹಾಗೂ ಮತ್ತು ನಮ್ಮ ಎಮ್ ಎಲ್ ಡಿ ಬಿ ಅಧ್ಯಕ್ಷರು ಆದಂಥ ಆರ್ ಎಂ ಮಂಜುನಾಥ ಗೌಡರು ಇಬ್ಬರು ಸೇರಿ ನನಗೆ ಒಳ್ಳೆ ರೀತಿಯಲ್ಲಿ ನೀನು ಈ ಒಂದು ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ ನೀನು ನಡೆಸಬೇಕು ಅಂತೇಳಿ ನನಗೆ ಅವರು ಹೇಳಿದ್ದಕ್ಕೆ ನಾನು ಅವರಿಗೆ ಯಾವಾಗಲೂ ಚಿರಋಣಿಯಾಗಿ ಇರ್ತೀನಿ, ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಓಕೆ ರತ್ನಾಕರ್ ಶೆಟ್ಟಿ ಅವರೇ, ಈಗ ನೀವು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಇಂತಹ ಸಂದರ್ಭದಲ್ಲಿ ನಿಮ್ಮಿಂದ ಇಲ್ಲಿನ ಸಾರ್ವಜನಿಕರಾಗಿರ್ಬೋದು, ನಿಮ್ಮ ಒಂದು ಕಾರ್ಯಕರ್ತರು ಏನು ನಿರೀಕ್ಷೆ ಮಾಡ್ಬೋದು?
ನಮ್ಮ ಸಾರ್ವಜನಿಕರ ಕಷ್ಟ ಏನು ಅಂದರೆ, ಒಂದು ಕ್ಲೀನಿಂಗ್ ಕ್ಲೀನಿಂಗಿನ ಬಗ್ಗೆ ಹೇಳ್ತಾರೆ, ನೀರು, ಲೈಟು, ದೀಪ, ಮತ್ತು ಕೆಲವು ಸಮಸ್ಯೆಗಳು ತುಂಬ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಸ್ಪಂದನೆ ಮಾಡಲಿ ಅಂತೇಳಿ ಅವರೆಲ್ಲ ಆಸೆ ಇರುತ್ತೆ.
ಓಕೆ
ಅದಕ್ಕೆ ನಾನು ಅವ್ರ ಜೊತೆಗೆ ಸ್ಪಂದನೆ ಮಾಡ್ತೀನಿ.
ಹ್ಞೂ
ಈಗಾಗಲೇ ನಾನು ಬೆಳಿಗ್ಗೆ ಈಗಾಗಲೇ ನಾನು ಅಧ್ಯಕ್ಷರಾಗಿ ಒಂದು ಐದು ದಿನ ಆಯಿತು. ಐದು ದಿನದಲ್ಲಿ ಡೈಲಿ ಬೆಳಿಗ್ಗೆ ಒಂದು ಐದು ಐದುವರೆಗೆ ಎದ್ದು ಆರು ಗಂಟೆಗೆ ಎದ್ದು ಪ್ರತಿಯೊಂದು ಏರಿಯಾ ಪ್ರತಿಯೊಂದು ಏರಿಯಾನು ನಾನು ಈಗಾಗಲೇ ತಿರುಗಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಪ್ರತಿಯೊಂದು ಪೌರ ಕಾರ್ಮಿಕರ ಜೊತೆಗೆ ಬೆಳಿಗ್ಗೆ ಎದ್ದು ಅವರ ಒಂದು ಐದು ಗಂಟೆಗೆ ಐದರಿಂದ ಐದೂವರೆ ಆರು ಗಂಟೆ ತನಕ ಅವ್ರದ್ದು ಕೆಲಸ ಚಾಲು ಆಗುತ್ತೆ.
ಓಕೆ
ಆವಾಗ ಅವಾಗ ಅವ್ರ ಜೊತೆಗೆ ನಾನು ಬರ್ತೀನಿ.
ಓಕೆ
ನಾನು ಬಂದು ನಾನು ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ.
ಓಕೆ ರತ್ನಾಕರ್ ಶೆಟ್ಟಿಯವರು, ಅದರ ಜೊತೆಯಲ್ಲಿ ಒಬ್ಬರು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಅವರಿಗೆ ಅದೊಂದು ಕಲ್ಪನೆ ಇರುತ್ತೆ, ಹೌದು ನನ್ನ ಅವಧಿಯಲ್ಲಿ ಈ ರೀತಿಯಾದ ಒಂದು ನೆನಪಿಡುವಂಥ ಕೆಲಸ ಆಗಬೇಕು, ಇಲ್ಲಿ ನಾನು ಮುಂದಿನ ತಲೆಮಾರು ಕೂಡ ಈ ಒಂದು ಕೆಲಸವನ್ನು ನೆನಪಿಟ್ಕೊಡ್ಬೇಕು ಅಂತ. ಹಾಗೆ ರತ್ನಾಕರ್ ಶೆಟ್ಟಿ ಅವರು ಯಾವ ಒಂದು ಕೆಲಸದ ಕುರಿತಾಗಿ ಹೆಚ್ಚಿನ ಆಸಕ್ತಿ ಹೊಂದಿದ್ದಾರೆ?
ನನಗೆ ಆಸೆ ತುಂಬ ಇದೆ, ಆದರೆ ನಮ್ಮ ಹಿಂದಿನ ಅಧ್ಯಕ್ಷರುಗಳು ಮಾಡಿ ನಿರ್ಣಯ ಮಾಡಿಟ್ಟಿರುವಂಥದ್ದು ತುಂಬ ಇದೆ.
ಓಕೆ. ಹ್ಞೂ ಎಸ್.
ಅದರೊಳಗೆ ಯಾವುದಾದ್ರು ಒಳ್ಳೆಯದು ಸಬ್ಜೆಕ್ಟ್ಗಳು ನಾವೇ ಕೊಟ್ಟಿರುವಂಥದ್ದು.
ಹ್ಞೂ
ನಾವು ಎಲ್ಲ ಕೌನ್ಸಿಲ್ಗಳು, ಎಲ್ಲ ಸದಸ್ಯರು, ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಎಲ್ಲ ಸದಸ್ಯರುಗಳು ಏನು ಒಂದು ನಿರ್ಣಯ ಮಾಡಿದ್ದೀವಿ, ಆ ನಿರ್ಣಯವನ್ನು ಪಾಸ್ ಮಾಡುವ ಅದನ್ನು ಏನು ಕೆಲಸಗಳು, ಒಳ್ಳೆ ಕೆಲಸಗಳು ಏನು ನೆನಪಿಡುವ ಜನಗಳು ಏನು ನೆನಪಿಡ್ತಾರೆ ಆ ಕೆಲಸ ಮಾಡಲಿಕ್ಕೆ ನಾನು ಯಾವತ್ತೂ ರೆಡಿ ಇದ್ದೀನಿ.
ಹ್ಞೂ ಎಸ್. ಹ್ಞೂ ಹ್ಞೂ ಓಕೆ ಸರ್, ಅದರ ಜೊತೆಯಲ್ಲಿಯೇ ಈಗ ನೀವೀಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ನಿಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ನಿಮಗೆ ಬೆಂಬಲವನ್ನು ನೀಡ್ತಿರುವಂಥದ್ದು. ಇಂಥ ಸಂದರ್ಭದಲ್ಲಿ ನೀವು ಸದಸ್ಯರಾಗಿ ನಿಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಆಗಲು ಕಾರಣ ಅಂತ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ನಿಮ್ಮ ಪಕ್ಷದ ಮುಖಂಡರಿಗೆ, ಮತದಾರರಿಗೆ ಒಬ್ಬರು ಅಧ್ಯಕ್ಷರಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ನೋಡಿ, ನಾನು ಅಧ್ಯಕ್ಷರಾದಾಗ ನನ್ನ ಕಾರ್ಯಕರ್ತರು, ನನ್ನ ವೋಟರ್ಸು, ಮೂರನೇ ವಾರ್ಡಿನ ಬೆಟ್ಮಕ್ಕಿ ವೋಟರ್ಸು, ನನಗೆ ಸಾಮಾನ್ಯ ಒಂದು ಹತ್ತು ಸಾವಿರ ಜನ ಸೇರು ನನಗೆ ಖುಷಿ ಆಗ್ತಿರಲಿಲ್ಲ.
ಎಸ್. ಹ್ಞೂ ಹ್ಞೂ
ನನ್ನ ವೋಟರ್ಸೇ ಒಂದು ಇನ್ನೂರೈವತ್ತು ಜನ ಸೇರಿ ನನಗೊಂದು ಅಭಿನಂದನಾ ಕಾರ್ಯಕ್ರಮ ಇಟ್ಟಿದ್ದರು.
ಓಕೆ ಓಕೆ.
ಅವರಿಗೆ ನಾನು ಅದು ನನ್ನ ಏರಿಯಾದಲ್ಲೇ ನನಗೆ ಅಷ್ಟು ಜನ ಸೇರಿ ಒಂದು ಅಭಿನಂದನೆ ಮಾಡ್ತಾರಂದರೆ ನನಗೆ ಅದು ತುಂಬಲಾರದ ಒಂದು ತುಂಬುವಂಥ ಒಂದು ಸಂತೋಷ ಯಾವತ್ತೂ ಇದೆ.
ಹ್ಞೂ ಓಕೆ ಹಾಂ ಸರ್, ಅದೇ ರೀತಿಯಲ್ಲಿ ಒಂದು ಪಟ್ಟಣ ಪಂಚಾಯತಿ ಅಥವಾ ಒಂದು ಆಡಳಿತ ವ್ಯವಸ್ಥೆ ಅಂತ ಬಂದಾಗ ಅಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದೇ ಇರುತ್ತೆ. ಹಾಗೆ ಆ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಒಂದು ಪ್ರಮುಖ ಸಮಸ್ಯೆ ಏನು?
ಇಲ್ಲಿ ಅಂಥದ್ದೇನು ಸಮಸ್ಯೆಗಳ ಇಲ್ಲ.
ಹ್ಞೂ
ಯಾಕಂದರೆ ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ರಹಮತುಲ್ಲಾ ಅಸದ್ ಇರ್ಬೋದು, ಗೀತಾ ರಮೇಶ್ ಇರ್ಬೋದು, ಶಬ್ನಮ್ ಇರ್ಬೋದು, ಸುಶೀಲಾ ಶೆಟ್ಟಿ ಇರ್ಬೋದು, ಎಲ್ಲರೂ ಆಡಳಿತ ಚೆನ್ನಾಗೇ ಮಾಡ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ಯಾರ್ದು ಏನು ಕೆಲಸಗಳು ಬಾಕಿ ಇಟ್ಟಿರಲಿಲ್ಲ. ಏನು ಸಮಸ್ಯೆ ಇದ್ದರೂ ಅದನ್ನ ಬ ಬಗೆಹರಿಸ್ತಾ ಇರ್ತಾರೆ.
ಹ್ಞೂ
ಈಗ ಈಗ ಮೊನ್ನೆ ಇತ್ತಲಾಗೆ ಎಳ್ಳಮಾವಾಸ್ಯೆ ಜಾತ್ರೆ ಮುಗೀತು.
ಹ್ಞೂ
ಜಾತ್ರೆಯಲ್ಲಿ ಸಿಕ್ಕಾಪಟ್ಟೆ ಕಸ, ಇವತ್ತಿಗೂ ಅದು ಇನ್ನೂ ಇದು ಮಾಡಲಿಕ್ಕಾಗಿಲ್ಲ, ಇನ್ನೂ ಕಸ ನಿರ್ವಹಣೆ ಮಾಡಲಿಕ್ಕಾಗಿಲ್ಲ.
ಎಸ್. ಹ್ಞೂ
ಅಷ್ಟು ಕಸ, ಒಂದು ದಿವಸಕ್ಕೆ ನಾಲ್ಕು ಐದು ಟ್ಯಾಕ್ಟ್ರಿ ಕಸ ಬರ್ತದೆ.
ಓಕೆ.
ಅದನ್ನು ಇವತ್ತಿಗೂ ನಾವು ಇದು ಮಾಡ್ತಾಯಿದ್ದೀವಿ.
ಓಕೆ.
ಅದಕ್ಕೆ ನಾವು ಯಾವಾಗಲೂ ತೀರ್ಥಹಳ್ಳಿ ಕ್ಲೀನಿಂಗಿನ ವಿಚಾರದ ಬಗ್ಗೆ ನಾನು ನಾನು ಮತ್ತು ನಮ್ಮ ಎಲ್ಲ ಸದಸ್ಯರು ಅದನ್ನು ನಾವು ಕ್ಲೀನ್ ಮಾಡಿ ಇಡ್ತೀವಿ ಅಂತ ಹೇಳೋಕ್ಕೆ ಭರವಸೆ ಕೊಡ್ತೀವಿ.
ಹ್ಞೂ ಓಕೆ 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 ರತ್ನಾಕರ್ ಶೆಟ್ಟಿ, ಅದರ ಜೊತೆಯಲ್ಲಿಯೇ ಈಗ ಈಗ ಮುಂದಿನ ಇನ್ನೊಂದು ಇನ್ನೊಂದು ವರ್ಷದಲ್ಲಿ ಪುನಃ ಚುನಾವಣೆ ಬರುತ್ತೆ. ಮತ್ತೊಮ್ಮೆ ಎರಡನೇ ಬಾರಿಗೆ ರತ್ನಾಕರ್ ಶೆಟ್ಟಿ ಅವ್ರನ್ನ ಸದಸ್ಯರಾಗಿ ನೋಡ್ಬೋದಾ?
ಓ, ಅಗತ್ಯ. ಯಾವತ್ತೂ ನನ್ನ ಜನ ನನಗೆ ಬಿಟ್ಕೊಡಲ್ಲ.
ಓಕೆ.
ನಾನು ಜನಗಳ ಬದಲಿ ಖಾಲಿ ಕೌನ್ಸಿಲಾಗಿ ಅಲ್ಲ, ನಾನು ಕೌನ್ಸಿಲಾಗಿಯೇ ನಾನು ಕೆಲಸ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ಯಾರೇ ಒಬ್ಬರು ಬಡವ್ರ ಮನೆಯಲ್ಲಿ ಒಂದು ಸಾವಾಗಲಿ, ಒಂದು ನೋವಾಗಲಿ, ಒಂದು ಆಸ್ಪತ್ರೆ ಆಗಲಿ, ಒಂದು ಸ್ಕೂಲಾಗಲಿ, ಎಲ್ಲ ಕಡೆಗೂ ಭೇಟಿ ಮಾಡಿ ಅವರ ಕಷ್ಟಕ್ಕೆ ಭಾಗಿಯಾದವನು.
ಹ್ಞೂ ಎಸ್
ಹಾಗಾಗಿ ನನಗೆ ಜನ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಓಕೆ ಸರ್, ನೀವು ಕೂಡ ಬೇಸಿಕಲಿ ಕಾಂಗ್ರೆಸ್ ಪಕ್ಷದವರನ್ನು ನನಗಿರೋ ಮಾಹಿತಿ ಪ್ರಕಾರ ಮೂರುವರೆ ನಾಲ್ಕು ದಶಕಗಳಿಂದಲೂ ಕೂಡ ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದೀರಾ, ಬೇರೆ ಬೇರೆ ಗೆಲುವಿನಲ್ಲೂ ಕೂಡ ನೀವು ಪ್ರಮುಖ ಪಾತ್ರವನ್ನು ವಹಿಸಿದ್ದೀರಿ.
ಹೌದು,
ಈಗ ನಲವತ್ತು ಹತ್ತತ್ರ ನಲವತ್ತು ವರ್ಷಗಳ ಒಂದು ಸುದೀರ್ಘ ರಾಜಕೀಯ ಜೀವನವನ್ನು ಒಂದು ಬಾರಿ ಮೆಲ್ಕು ಹಾಕಿ ನೋಡಿದ್ರೆ ಹೇಗೆ ಅನ್ಸುತ್ತೆ?
ನಾವು ಅವಾಗ ಮಾಡಿರುವಂಥದ್ದು ಕಷ್ಟ ಕಾಲದಲ್ಲಿ ಕೌನ್ಸಿಲ್ ಒಂದು ಕೌನ್ಸಿಲ್ ಎಲೆಕ್ಷನ್ ಅಂದರೆ ಅಷ್ಟು ಕಷ್ಟ ಇತ್ತು ಆವಾಗ.
ಎಸ್ ಎಸ್ ಹ್ಞೂ
ಆವಾಗಕ್ಕೂ ಈಗ ಇವಾಗಕ್ಕೂ ಭಾರಿ ವ್ಯತ್ಯಾಸ ಇದೆ.
ಎಸ್
ಈಗ ಏನಿದ್ರು ದುಡ್ಡಿನ ಮೇಲೆ ಎಲೆಕ್ಷನ್ ಆಗ್ತದೆ, ನಮ್ಮದೆಲ್ಲ ಹಾಗಲ್ಲ.
ಹ್ಞೂ ಎಸ್
ನಾವು ಒಂದು ಮನೆಗೆ ಹೋದರೆ, ಒಂದು ಬಡವ್ರ ಮನೆ ಹೋದರೂ ಅಡುಗೆ ಮನೆವರೆ ಹೋಗಿ ಅವರು ಮತದಾರರಿಗೆ ನಾವು ಭೇಟಿ ಮಾಡುವಂಥದ್ದು ನಮ್ಮ ಒಂದು ಕೆಪಾಸಿಟಿ.
ಹ್ಞೂ ಓಕೆ
ನಾವು ಇವತ್ತಿಗೂ ಜನಗಳ ಮನೆ ಹೋಗ್ತೀವಿ, ವೋಟ್ ಮಾಡಿ ಅಂತೇಳಿ ಕೇಳಿ ಕೈ ಮುಗಿದು ಬರೋ ಪ್ರಶ್ನೆ ಇಲ್ಲ.
ಹ್ಞೂ ಓಕೆ
ನಾವು ಅವ್ರ ಮನೆ ಒಳಗಡೆ ಹೋಗಿ ಕಾಫಿ ಕುಡಿದು ಅಷ್ಟು ನಮಗೊಂದು ಇವತ್ತಿಗೂ ಜನ ಪ್ರತಿ ತೀರ್ಥಹಳ್ಳಿ ಒಂದು ಮತದಾರರು ನನಗೆ ಅದು ಅಷ್ಟು ಅಭಿವೃದ್ಧಿ ಇಟ್ಟಿದ್ದಾರೆ.
ಹ್ಞೂ ಓಕೆ, ಮುಂದಿನ ದಿನಗಳಲ್ಲಿಯೂ ಕೂಡ ಮುಂದೆ ಬರ್ತಿರೋ ಚುನಾವಣೆಯಲ್ಲೂ ಕೂಡ ಇದೇ ರೀತಿ ಜನರು ನಿಮ್ಮನ್ನು ಮತದಾರರು ಕೈ ಹಿಡಿತಾರೆ ಅಂತ ಅನ್ಸುತ್ತಾ?
ಗ್ಯಾರಂಟಿ ಅನಿಸುತ್ತೆ.
ಓಕೆ
ಯಾಕಂತಲ್ಲ, ನಾನು ಮಾಡಿರುವಂಥ ಕೆಲಸ ಇದೆ, ಜನಗಳ ಮನ ಮುಟ್ಟಿದ್ದೀನಿ ನಾನು,
ಎಸ್ ಓಕೆ
ಅವರ ಕಷ್ಟ ಕಾರ್ಪಣ್ಯಕ್ಕೆ ನಾನು ಇದ್ದೀನಿ, ಯಾವತ್ತೂ ಇದ್ದೀನಿ, ಇನ್ನೂ ಇರ್ತೀನಿ, ಮುಂದೂ ಇರ್ತೀನಿ.
ಹ್ಞೂ ಓಕೆ
ಹಾಗಾಗಿ ನನಗೆ ಜನ ಕೈ ಬಿಡಲ್ಲ ಅನ್ನೋದಕ್ಕೆ ನಾನು ನಿಮ್ಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ಅದರ ಜೊತೆಯಲ್ಲಿ ನೀವು ಕೂಡ ನಾ ನಲವತ್ತು ವರ್ಷಗಳಿಂದ ರಾಜಕೀಯದಲ್ಲಿದ್ದೀರಾ, ಈಗ ಮೊದಲ ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ಒಂದು ರಾಜಕೀಯ ಜೀವನದ ಒಂದು ಸಾಧನೆ ಹಿನ್ನೆಲೆಯಲ್ಲಿ ನಿಮ್ಮ ಒಂದು ಕುಟುಂಬ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿ ನಿಂತಿತ್ತು ನಿಮಗೆ?
ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ಯಾಕೆ ಅಂತ ಹೇಳಿದರೆ, ನಮ್ಮ ಕುಟುಂಬದಲ್ಲಿ ನನ್ನ ಅಕ್ಕ ಒಬ್ಬಳು ಮೂರು ಬಾರಿ ಕೌನ್ಸಿಲ್ ಆಗಿದ್ದರು, ಒಂದು ಬಾರಿ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು ಕೂಡ ಆಗಿದ್ದರು.
ಹ್ಞೂ ಎಸ್ ಎಸ್ ಓಕೆ
ನಾನು ಅಧ್ಯಕ್ಷರಾಗಿದ್ದೀನಿ. ಒಂದೇ ಮನೆಯಲ್ಲಿ ಅಕ್ಕ ಮತ್ತು ತಮ್ಮ ಇಬ್ಬರೂ ಪ್ರೆಸಿಡೆಂಟ್ ಆಗಿದ್ದೀವಿ.
ಹ್ಞೂ ಎಸ್
ಹಾಗಾದರೆ ನಮ್ಮ ಜ ನಮಗೆ ಜನ ಏನು ಯಾವ ಮಟ್ಟದಲ್ಲಿ ಗುರುತಿಸಿಯಾರ ಅನ್ನೋಕ್ಕೆ ನೀವೇ ಯೋಚನೆ ಮಾಡಬೇಕು.
ಹ್ಞೂ ಅಂದರೆ ಎಷ್ಟು ಖುಷಿ ಇದೆ ಅದು ನಿಮಗೆ?
ಖುಷಿ ಇದೆ, ತುಂಬ ಖುಷಿ ಇದೆ.
ಓಕೆ
ಯಾಕಂದರೆ ನಾವು ತುಂಬ ಬಡಸ್ತಿಕೆಲೆ ಮೇಲೆ ಬಂದವರು.
ಓಕೆ ಓಕೆ
ನಾವು ಶ್ರೀಮಂತ ವರ್ಗದಿಂದ ಬಂದವರಲ್ಲ, ತುಂಬ ಬಡಸ್ತಿಗೆ, ತುಂಬ ಬಡತನದಿಂದ ನಾವು ಈ ಮಟ್ಟ ಮುಟ್ಟಿದ್ದೀವಿ ಅನ್ನಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಞೂ ಓಕೆ ರತ್ನಾಕರ್ ಶೆಟ್ಟಿ, ಈ ಸಂದರ್ಭದಲ್ಲಿ ನಿಮ್ಮ ಒಂದು ರಾಜಕೀಯ ಜೀವನದ ಏಳಿಗೆ ಆಗಿರ್ಬೋದು, ಅಧ್ಯಕ್ಷ ಸಂದರ್ಭ, ಸದಸ್ಯರ ಸಂದರ್ಭದಲ್ಲಿ ನಿಮಗೆ ಆಗಿ ಶ್ರಮಿಸಿದಂಥ ಕೆಲವರ ಹೆಸರುಗಳನ್ನ ಮೆಲುಕು ಹಾಕಿದ್ದಾರೆ, ಯಾರ ಹೆಸರುಗಳನ್ನ ಮೆಲುಕು ಹಾಕ್ತೀರಾ?
ನಾನು ನನಗೆ ಆಗಿದ್ದ ಹೆಸರು ಹೇಳಿ ಒಬ್ರಿಗೆ ಹೇಳಿ ಒಬ್ರಿಗೆ ಬಿಟ್ಟರೆ ತಪ್ಪಾಗತ್ತೆ, ಗೊತ್ತಾಗಿಲ್ಲ.
ಕರೆಕ್ಟ್, ಎಸ್
ನಾನು ಈಗ ಆರ್ ಎಂ ಮಂಜುನಾಥ್ ಗೌಡ್ರು ಇರ್ಬೋದು, ಕಿಮ್ಮನೆ ರತ್ನಾಕರ್ ಸರ್ ಇರ್ಬೋದು, ನನ್ನ ಎಲ್ಲ ನನ್ನ ತಮ್ಮ ಅಶೋಕ್ ಶೆಟ್ಟಿ ಇರ್ಬೋದು, ನಮ್ಮ ಫ್ಯಾಮಿಲಿ ಇರ್ಬೋದು, ಎಲ್ಲರೂ ನನ್ನ ಜೊತೆಗೆ ಇದ್ದಾರೆ.
ಹ್ಞೂ ಹ್ಞೂ ಎಸ್ ಹ್ಞೂ ಓಕೆ
ಹಾಗಾಗಿ ಮೇನ್ ಎಲ್ಲರೂ ಎಲ್ಲದಕ್ಕಿಂತ ಮೇನ್ ನನ್ನ ಜೊತೆಗೆ ನಮ್ಮ ಕಾಂಗ್ರೆಸ್ ಕೌ ಸದಸ್ಯರು ಒಂಬತ್ತು, ನಾನು ಸೇರಿದ್ರೆ ಒಂಬತ್ತು ಜನ, ಎಂಟು ಜನನೂ ನನ್ನ ಜೊತೆಗಿದ್ದಾರೆ.
ಹ್ಞೂ ಎಸ್ ಓಕೆ
ಹಾಂ, ಅವ್ರು ಎಂಟು ಜನದ್ದು ನನ್ನ ಆಶೀರ್ವಾದ ಇದೆ, ಅವರಿಗೆ ನನ್ನ ಆಶೀರ್ವಾದ ಮಾಡ್ಯಾರೆ.
ಹ್ಞೂ
ಅವ್ರ ಜೊತೆ ನಾನು ಯಾವಾಗಲೂ ಇರ್ತೀನಿ ಅನ್ನಲಿಕ್ಕೆ ನಾನು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೇನೆ.
ಓಕೆ ರತ್ನಾಕರ್ ಶೆಟ್ಟಿಯವರೇ, ಕೊನೆಯದಾಗಿ ನಿಮ್ಮ ಒಂದು ನಲವತ್ತು ವರ್ಷಗಳ ರಾಜಕೀಯ ಆಗಿರ್ಬೋದು, ಅಧ್ಯಕ್ಷರಾದ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಒಬ್ಬ ಯಶಸ್ವಿ ಅಧ್ಯಕ್ಷರಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಯಶಸ್ವಿ ಅಧ್ಯಕ್ಷರಾಗಬೇಕು ಅಂತೇಳಿದ್ರೆ ನಮಗೆ ಜನಗಳದ್ದು ಆಶೀರ್ವಾದ ಬೇಕು ಒಂದು.
ಎಸ್ ಹ್ಞೂ
ಎರಡನೇದಾಗಿ ಜನಗಳಿಗೆ ನಾನು ಏನು ಮಾಡ್ತೀನಿ ಅನ್ನೋದು ಬೇಕು ಎರಡನೇದು.
ಎಸ್
ಮೂರನೇದಾಗಿ ನನ್ನ ಜನಗಳಿಗೆ ನನಗೆ ಸಿಕ್ಕಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು ಅಂತ ನನಗೊಂದು ಸ್ವಲ್ಪ ಆಲೋಚನೆ ಇದೆ, ಅದನ್ನ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಅದನ್ನು ನಿಮ್ಮ ಮೂಲಕ ಹೇಳಲಿಕ್ಕೆ ಆಗಲ್ಲ.
ಹ್ಞೂ ಓಕೆ ಎಸ್ ಕರೆಕ್ಟ್
ಆ ಟೈಮು ಏನು ಬರುತ್ತೆ ಅದನ್ನು ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ರತ್ನಾಕರ್ ಶೆಟ್ಟಿಯವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ನೀವು ಮೊದಲ ಬಾರಿ ಸದಸ್ಯರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ನೀವು ಕಂಡಿರುವಂಥ ಕನಸುಗಳಾಗಿರ್ಬೋದು, ಯಾವ ರೀತಿಯಾಗಿ ತೀರ್ಥಹಳ್ಳಿದ ಪಟ್ಟಣದ ಅಭಿವೃದ್ಧಿಗೆ ನೀವು ಶ್ರಮಿಸ್ತೀರಾ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರತ್ನಾಕರ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.